ನಾಗಮಂಗಲದಲ್ಲಿ ಆಗಿರುವಂತಹ ಕೋಮು ಗಲಭೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿ.ಟಿ. ರವಿ ಆಕ್ರೋಶವನ್ನು ಹೊರಹಾಕಿದ್ದಾರೆ ಸರ್ಕಾರದ ವಿರುದ್ಧ. ತಲ್ವಾರ್ ಪೆಟ್ರೋಲ್ ಬಾಂಬನ್ನ ಹಾಕಿದ್ದು ಮತಾಂಧ ಮುಸ್ಲಿಮರು, ತಲ್ವಾರ್ ಝಳಪಡಿಸಿದ್ದವರ ಮೇಲೆ ಕ್ರಮ ಆಗಬೇಕಾಗಿತ್ತು. ಆದರೆ ಈ ಹೇಡಿ ಸರ್ಕಾರ ಗಣಪತಿ ಕೂರಿಸಿದವರನ್ನೇ A1 ಮಾಡಿದೆ ಅಂತ ಚಿಕ್ಕಮಗಳೂರಿನಲ್ಲಿ ಸರ್ಕಾರದ ವಿರುದ್ಧ ಸಿ.ಟಿ. ರವಿ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಲ್ಲು ತೂರಿ ಪೆಟ್ರೋಲ್ ಬಾಂಬ್ ಹಾಕಿದ್ದು ಮತಾಂಧ ಮುಸ್ಲಿಮರು ಅಂತೇಳಿ ಚಿಕ್ಕಮಗಳೂರಿನಲ್ಲಿ ಸರ್ಕಾರದ ವಿರುದ್ಧ ಈ ರೀತಿಯಾಗಿ ಸಿ.ಟಿ. ರವಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. FIR ಆಗಿದ್ದು ಯಾರ ಮೇಲೆ? ಗಣೇಶನ ಯಾರೆಲ್ಲ ಕೂರಿಸಿದ್ರಲ್ಲ ಆ ಸಮಿತಿಯ ಮೇಲೆ. ಆ ವಿಚಾರವಾಗಿ ಇವತ್ತು ಮಾತನಾಡಿದರು. ತಲ್ವಾರ್ ಪೆಟ್ರೋಲ್ ಬಾಂಬನ್ನು ಹಾಕಿದ್ದು ಮತಾಂಧ ಮುಸ್ಲಿಮರು, ಆದರೆ ಇಲ್ಲಿ ಈ ಹೇಡಿ ಸರ್ಕಾರ ಗಣಪತಿ ಕೂರಿಸಿದವರನ್ನ A1 ಮಾಡಿದ್ದು ಯಾಕೆ ಅಂತೇಳಿ.
ಅಂದ ಅವನು ಒದ್ದು ಒಳಗೆ ಹಾಕಬೇಕಿತ್ತು. ಇಲ್ಲಿ ಗಣಪತಿ ಮೆರವಣಿಗೆ ಬರಬೇಡ, ತಗೋಬರಬೇಡಿ ಅಂತ ಹೇಳೋಕ್ಕೆ ಯಾವನಿಗ್ರಿ ಅವನು ಅಧಿಕಾರ ಕೊಟ್ಟವನು? ಅವನನ್ನು ಒದ್ದು ಹಾಕಬೇಕಿತ್ತು. ಅದ್ರ ಬದಲಿಗೆ ಅವ್ರು ಮಾಡಿರೋದು ಏನು ಗೊತ್ತಾ? A1 ಮಾಡಿರೋದು ಗಣಪತಿ ಕೂರಿಸಿದವ್ರನ್ನ, ಗಣಪತಿ ಸಮಿತಿಯವ್ರನ್ನ. ನಾಚಿಕೆ ಆಗ್ಬೇಕು ಇವರಿಗೆ. ಇವ್ರು ಹಿಂದೂ ವಿರೋಧಿ ನೀತಿ ಇದು. ಗಣೇಶೋತ್ಸವದ ಮೆರವಣಿಗೆ ಶಾಂತಿಯುತವಾಗಿ ಹೋಗ್ತಿದ್ದ ಮೆರವಣಿಗೆ, ಅವರು ಪೆಟ್ರೋಲ್ ಬಾಂಬ್ ಇಟ್ಕೊಂಡಿರಲಿಲ್ಲ, ಅವ್ರು ಕಲ್ಲು ಇಟ್ಕೊಂಡಿರಲಿಲ್ಲ, ಯಾವ ಮಸೀದಿ ಮೇಲೂ ಕಲ್ಲು ತೂರಿಲ್ಲ, ಯಾವ ಸಾಬ್ರ ಮೇಲೂ ತಲ್ವಾರ್ ಜಳಪಡಿಸಿಲ್ಲ. ತಲ್ವಾರ್ ಜಳಪಡಿಸಿದ್ದು ಮತಾಂಧ ತುರುಕರು, ಕಲ್ಲು ತೂರಾಟ ಮಾಡಿದ್ದು, ಪೆಟ್ರೋಲ್ ಬಾಂಬ್ ಹಾಕಿದ್ದು ಆ ಮತಾಂಧ ತುರುಕರು. ಅವ್ರ ಮೇಲೆ ಆಕ್ಷನ್ ಆಗಬೇಕಾಗಿತ್ತು. ಈ ಹೇಡಿ ಸರ್ಕಾರ A1 ಮಾಡಿರೋದು ಗಣೇಶೋತ್ಸವ ಸಮಿತಿ ಅಧ್ಯಕ್ಷನನ್ನ, ಸದಸ್ಯರನ್ನ. 1ರಿಂದ 18ರವರೆಗೆ ಆ ಆರೋಪಿಗಳು ಶಾಂತಿಯುತ ಮೆರವಣಿಗೆ ಕೂರಿಸಿದವರು. ಇಲ್ಲಿ ಸರ್ಕಾರ ವಿಫಲ ಆಗಿದೆ ಮತ್ತು ಓಲೈಕೆ ರಾಜನೀತಿ ಪರಿಣಾಮವಾಗಿ ಮತಾಂಧತೆಗೆ ಅದಕ್ಕೆ ಕೊನೆ ಇಲ್ದಂಗಾಗಿದೆ. ಇನ್ನೊಂದು ಬೈಕ್ ಶೋರೂಮು, ಕಟ್ಟಡ ಮುಸಲ್ಮಾನದ್ದು, ಮತಾಂಧತೆ ಹೇಗಿದೆ ಅಂತ ಯೋಚನೆ ಮಾಡಿ. ಬೈಕನ್ನು ಹೊರಗಡೆ ತಗೊಂಡೋಗಿ ಬೆಂಕಿ ಹಾಕಿದ್ದಾರೆ. ಯಾಕೆಂದರೆ ಕಟ್ಟಡಕ್ಕೆ ಬೆಂಕಿ ಹಾಕಿದರೆ ಮುಸಲ್ಮಾನನ ಕಟ್ಟಡ ಬೆಂಕಿ ಸುಟ್ಟೋಗುತ್ತೆ ಅಂಥೇಳಿ ಹೊರಗಡೆ ತಗೊಂಡೋಗಿ ಬೆಂಕಿ ಹಾಕಿದ್ದಾರೆ. ಇದೊಂದು ಆಕಸ್ಮಿಕ ಘಟನೆ, ಅಲ್ಲಿಯ ಉಸ್ತುವಾರಿ ಸಚಿವರು ಕೊಡೋ ಹೇಳಿಕೆ. ಇದೊಂದು ಸಣ್ಣ ಘಟನೆ. 46 ಅಂಗಡಿ ಸುಟ್ಟು ಹೋದ್ಮೇಲೆ, ಗಣಪತಿ ಮೆರವಣಿಗೆಗೆ ಚಪ್ಪಲಿ ತೂರಿದ ಮೇಲೆ, ಕಲ್ಲು ತೂರಾಟ ಮಾಡಿದ ಮೇಲೆ ಇದೊಂದು ಸಣ್ಣ ಘಟನೆ ಅಂತ ಗೃಹ ಸಚಿವರು ಕೊಡುವ ಹೇಳಿಕೆ. ಅಂದರೆ ಸರ್ಕಾರದ ಮತಾಂಧ್ರ ಓಲೈಕೆ ನೀತಿಗೆ ಕೊನೆಯೇ ಇಲ್ವಾ? ಇನ್ನೆಷ್ಟು ಕಾಲ ಮತಾಂಧರನ್ನು ಓಲೈಸ್ತೀರಿ? ಇದನ್ನೇ ಕಂಡಿರಬೇಕು ಡಾಕ್ಟರ್ BR Ambedkar ಅವರು ತನ್ನ ಥಾಟ್ಸ್ ಆಫ್ ಪಾಕಿಸ್ತಾನ್ ಅಂತಕ್ಕಂಥ ಭಾರತ ವಿಭಜನೆ ಕುರಿತ ಪುಸ್ತಕದಲ್ಲಿ ಎಲ್ಲ ಮುಸಲ್ಮಾನರನ್ನು ಪಾಕಿಸ್ತಾನಕ್ಕೆ ಕಳಿಸಿ, ಎಲ್ಲ ಹಿಂದೂಗಳನ್ನು ಸುರಕ್ಷಿತವಾಗಿ ಭಾರತಕ್ಕೆ ಕರ್ಕೊಬನ್ನಿ ಅಂತ ಹೇಳಿದರು. ದುರ್ದೈವ ಸಂಗತಿ, ಅದನ್ನು ಮಾಡದೇ ಇದ್ದ ಪರಿಣಾಮ ಭಾರತದೊಳಗೆ ಪಾಕಿಸ್ತಾನಗಳನ್ನು ಸೃಷ್ಟಿ ಮಾಡ್ತಕ್ಕಂಥ ಸಂಚು ವ್ಯಾಪಕವಾಗಿ ನಡೀತಾ ಇದೆ. ಗಣೇಶೋತ್ಸವದ ಮೆರವಣಿಗೆಗೂ ಕೂಡ ನೆಮ್ಮದಿಯಾಗಿ ನಡೆಸಕ್ಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.